Actually ನಾನು ಆಕ್ಚುಲಿ ನಾನು D boss fan. As a D boss fan ಎಲ್ರು ನಾನು ನೋಡ್ತಿದ್ದೀನಿ. ಈ- ಈ ನಡುವೆ ತುಂಬಾ ಟ್ರೋಲ್ಸ್ ಆಗ್ತಾ ಇರೋದು. ಆದ್ರೆ ಈ ಇಬ್ರು ಸ್ನೇಹನ ಉಳಿಸ್ಬೇಕು. ಆ ಅವರು ಆಗ್ಲೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ನಾನು ಕಾಟೇರ ಫಿಲಮ್ ನ ನೋಡಿದೀನಿ ಅಂತ. ನೀವೆಲ್ರು ನೋಡಿರ್ತೀರಾ.
ಕಾಂಟ್ರವರ್ಷಿಯಲ್.
ಈಗ ಇಲ್ಲೇ ಕಾಂಟ್ರವರ್ಸಿ ಅಂತಿದ್ದೀರಲ್ಲ ಎಲ್ರು, ಅಲ್ಲಿ ತಿರುಗ್ ನೋಡಿ, ಅಲ್ಲೂ ಒಬ್ರು ಸಿಗರೇಟ್ ಇಟ್ಕೊಂಡಿದ್ದಾರೆ, ಇಲ್ಲೂ ಒಬ್ರು ಸಿಗರೇಟ್ ಇಟ್ಕೊಂಡಿದ್ದಾರೆ.
ಹೌದು. ಜೋಡಿ ನೋಡ್ರಿ, ಜೋಡಿ ಇಬ್ರದ್ದು ದೃಷ್ಟಿ ಆಗ್ಬೇಕು.
ದೃಷ್ಟಿ ಆಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತು. ಆ ನಾನ್ ಡಿ ಬಾಸ್ ಫ್ಯಾನ್ ಇರ್ಬೋದು, ಆದ್ರೂ ಸಪೋರ್ಟ್ ಮಾಡಕ್ ಬಂದಿದ್ದೀನಿ. Let support. ಎಲ್ರು ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕಂತ ಇರೋದು. ಅವ್ರಿಬ್ರು ಸ್ನೇಹನ ಒಂದಾಗ್ಬೇಕು ಅಂತ ನೋಡ್ಬೇಕು ಅಂತ ಇರೋರು ನಾವೆಲ್ಲ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬೆಳ್ದಿರೋದು ಅವ್ರನ್ನ. ಆ ಮತ್ತೆ ಒಂದಾಗ್ತಾರೆ ಅಂತ ಅನ್ಕೊಂಡಿದೀವಿ.
ನೋಡಿದ್ರ ಮೂವಿ ನೋಡಿದ್ರ ನೀವು?
ಇವ್ರಿಬ್ರು ಒಂದ್ ಪೇರ್ ಅಲ್ಲಿ ಒಂದು ಮೂವಿ ಮಾಡ್ಬೇಕು, ಇದೇ ನಮ್ಮ ಆಸೆ. ತಿರ್ಗಾ ಒಂದಾಗ್ಬೇಕು. ಒಂದು ಸ್ಕ್ರೀನ್ ಅಲ್ಲಿ ಎರಡು ಸ್ಕ್ರೀನ್ ಇದು ಬ್ಯಾನರ್ ಅಲ್ಲಿ ನೋಡ್ತಿರೋದು ನಾವಿವತ್ತು. ಒಂದೇ ಒಂದ್ ಇದ್ರಲ್ಲಿ ಇಬ್ರು ನೋಡ್ಬೇಕಾಗಿ ಕೇಳ್ಕೊಂತ ಇದೀನಿ.
ಮೂವಿ ನೋಡಿದ್ರ ನೀವು?
ಹಾ, ನೋಡಾಯ್ತು ಮೂವಿ.
ಸೂಪರ್ ಹಿಟ್ ಆಗುತ್ತಾ ಇದು?
ಹಾ, ಸೂಪರ್ ಹಿಟ್ ಆಗುತ್ತೆ ನಿಜವಾಗ್ಲೂ.
ಸೂಪರ್ ಹಿಟ್ ಆಗುತ್ತಾ ಮೂವಿ?
ಚೆನ್ನಾಗ್ ಬಂದಿದೆ ಮೂವಿ. ಎಡಿಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು.
ಒಂದ್ ಪ್ರಶ್ನೆ ಕೇಳ್ತೀವಿ, ನೀವು ಡಿ ಬಾಸ್ ಫ್ಯಾನ್ ಅಂದ್ರಿ ನೀವು.
ನನ್ಗಂತೂ
D boss movie Devil compare ಮಾಡಿದ್ರೆ, ಈ ಕಂಪೇರ್ ಮಾಡಿದ್ರೆ ಯಾವ ಚೆನ್ನಾಗಿದೆ?
ಆಕ್ಚುಲಿ ಬ್ರೋ, ಎರಡು ಚೆನ್ನಾಗಿದೆ. ಎರಡೂನು ಯಾರೂನು ಏನು ಹೇಳಕ್ ಆಗಲ್ಲ. ಆ ಈಗ ಎರಡ್ ಕಣ್ಣಿದೆ, ಎರಡ್ ಕಣ್ಣಲ್ಲಿ ನಿಮ್ಗೆ ಯಾವ್ದ್ ಬೇಕು ಅಂದ್ರೆ ಯಾವ್ದ್ ಹೇಳ್ತೀರಾ ಬ್ರೋ ನೀವು?
Okay bro, thank you.
ಅಷ್ಟೇ ಬ್ರೋ.
Super ತುಂಬಾನೇ ಚೆನ್ನಾಗಿದೆ. ಸುದೀಪ್ ಫ್ಯಾನ್ಸ್ಗೆ ಅಂತಾನೆ ಮಾಡಿರೋದು. ಸುದೀಪ್ ಸ್ಟೈಲ್ ಸ್ವಾಗ್ ತುಂಬಾನೇ ಚೆನ್ನಾಗಿದೆ. ಜೀವ ತೆಗಿಯೋನಲ್ಲ ಹೀರೋ, ಜೀವ ಉಳ್ಸೋನೆ ಹೀರೋ ಅನ್ನೋದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೂಪರ್ ಸೂಪರ್ ಸೂಪರ್, ಮಸ್ತ್ ಮೂವಿ.
ಸೂಪರ್
ಸೂಪರ್ ಆಗಿದೆ ಮೂವಿ.
ಯಾರ್ ಗೊತ್ತಾ?
Super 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 super.
Super super.
ಚೆನ್ನಾಗಿದೆ ಚೆನ್ನಾಗಿದೆ.
Super super, ಚೆನ್ನಾಗಿದೆ ಚೆನ್ನಾಗಿದೆ.
Full action pack super ಆಗಿದೆ. ಸೂಪರ್ ಸೂಪರ್ ಆಗಿದೆ.
Mass mass.
ಚೆನ್ನಾಗಿದೆ ಬ್ರೋ.
ಸೂಪರ್.
ಚೆನ್ನಾಗಿದೆ.
ಸೂಪರ್ ಸೂಪರ್ ಚೆನ್ನಾಗಿದೆ sir. Super
Super movie.
Hundred marks Kichcha ಯಾರು ಗೊತ್ತಾ?
Kichcha Kichcha.
Jai Kichcha boss.
ಎಲ್ಲ ಚೆನ್ನಾಗಿದೆ, ಸೂಪರ್ ಇದೆ, ಸೂಪರ್. ಸಖತ್ತಾಗಿದೆ ಮೂವಿ, ಸೂಪರ್ ಸರ್. ಜೈ
ಸೂಪರ್ ಆಗಿದೆ sir.
Super super movie.
Nice.
Super super.
Super super sir. Sir, body language ಸಖತ್ತಾಗಿದೆ ಸರ್. ಒಂದೊಂದು ಮೂವಿಯಲ್ಲಿ ಒಂದೊಂದ್ ತರ ಡಿಫ್ರೆಂಟ್ ಸರ್. ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಸರ್, ಈ ತರ ಮ್ಯಾನರಿಸಮ್ ಯಾವಲ್ಲೂ ಮಾಡಕ್ಕಾಗಲ್ಲ.
ಚೆನ್ನಾಗಿದೆ.
Super super movie super. ದಮ್ ಕಮ್ಮಿ ಮಾಡ್ಬೇಕಲ್ಲ.
Super movie.
Movie ಮಾತ್ರ ಸಖತ್ತಾಗಿತ್ತು, ಸೂಪರ್ ಆಗಿತ್ತು, ನೋಡಿ ಎಲ್ಲ.
Super super
Super super movie.
ಸಖತ್ತಾಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ತಿಂದೆ ಟ್ವಿಸ್ಟ್ ಇದೆ, ತುಂಬಾ ಚೆನ್ನಾಗಿದೆ. ನಿಮ್ಮನ್ನ ಪ್ರತಿಯೊಂದು ಮಿನಿಟ್ ಸೀಟ್ ಎಡ್ಜ್ ಕೂರಿಸುತ್ತೆ. ಈ ವರ್ಷ ಸೂಪರ್ ಹಿಟ್ ಮೂವಿ.
ಪ್ರತಿಯೊಂದು ಫ್ಯಾಮಿಲಿನೂ ಬಂದ್ ಮೂವಿ ನೋಡ್ಬೇಕು, ತುಂಬಾ ಚೆನ್ನಾಗಿದೆ. ಆ, ಜೈ ಕಿಚ್ಚ boss.
Waiting to the December twenty-fifth every year.
ಚೆನ್ನಾಗಿದೆ.
ಯಾರು ಮ್ಯಾಥ್ಸ್ ಅಂತ ತಲೆ ಇಟ್ಕೊಳಕ್ ಹೋಗ್ಬೇಡಿ. ಒಂದ್ ಮಾರ್ಕ್ ಅಂತ ಮೂವಿ ನೋಡಿ, ಚೆನ್ನಾಗಿರುತ್ತೆ. Mind building. ಎಲ್ಲ ಚೆನ್ನಾಗಿಲ್ಲ. Super movie.
Style ಚೆನ್ನಾಗಿದೆ, ಸೂಪರ್ ಸ್ಟೈಲು, ಫೈಟ್ ಎಲ್ಲ ಚೆನ್ನಾಗಿದೆ.
ಸೂಪರ್ ಆಗೈತೆ ಆಕ್ಷನ್.
ಪ್ರತಿಯೊಂದು action super sir. Mark full mass ಆಗಿದೆ ಸರ್. ಸೂಪರ್, ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲ್ ಮೂವಿ. ಒಂದೊಂದು ಫೈಟ್, ಒಂದೊಂದು ಆಕ್ಷನ್, ಸ್ಟೋರಿ ಮಾತ್ರ ಸೂಪರ್ ಆಗಿದೆ. ದಯವಿಟ್ಟು ಫ್ಯಾನ್ಸ್ ವಾರ್ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಪೈರಸಿ ಸ್ಟಾಪ್ ಮಾಡಿ, ಬಂದು ಕನ್ನಡ ಸಿನಿಮಾ ಥಿಯೇಟರ್ ನೋಡಿ. ಓಕೆನಾ? ನಾನು ಒಬ್ಬ ಡಿ ಬಾಸ್ ಫ್ಯಾನ್ ಆಗಿ ಹೇಳ್ತಾ ಇರೋದು. ಸುದೀಪ್ ಸರ್ ತುಂಬಾ ಆಕ್ಟಿಂಗ್ ಸೂಪರ್ ಆಗಿ ಮಾಡಿದ್ದಾರೆ, ಓಕೆನಾ? ಕನ್ನಡ ಫಿಲಂ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ನಾವುಗಳೇ ಉಳಿಸ್ತೀವಿ ಅಂದ್ರೆ ಬೇರೆಯವ್ರು ಬಂದು ಇಲ್ಲಿ ಆಳ್ತಾ ಇದ್ದಾರೆ, ಓಕೆನಾ? Okay, super.
ಚೆನ್ನಾಗಿದೆ ಬ್ರೋ, ತುಂಬಾ ಚೆನ್ನಾಗಿದೆ. ಮ್ಯಾಕ್ಸ್ ಗಿಂತ ಇದು ಮ್ಯಾಕ್ಸ್ ಅವರ ಅಪ್ಪ ಮಾರ್ಕ್ ಸಖತ್ತಾಗಿ ಸ್ವ್ಯಾಗ್ ಅಂತೂ ನೆಕ್ಸ್ಟ್ ಲೆವೆಲ್.
ಸರ್, ಮೂವಿ ಮಾತ್ರ ಸ್ಟಾರ್ಟಿಂಗ್ ಇಪ್ಪತ್ತು ನಿಮಿಷ ಥಿಯೇಟರ್ ಅಲ್ಲರ್ಸಲ್ಲ, ನಡ್ಗಿಸ್ಬಿಡುತ್ತೆ ಸರ್. ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಎಲ್ಲ ಒಂದ್ ಥಿಯೇಟರ್ಗೆ ನೋಡಿ. ಆಮೇಲೆ ಇನ್ನೊಂದೇನು ಅಂದ್ರೆ, ಅವತ್ತು ಹೇಳಿದೆ ನಾನು, ಮೂವಿ ವಂಶ ಮಾಡಕ್ ಬರ್ತದೆ ಸರ್. ಬೇರೆ ಲೆವೆಲ್ ಆಗಿದೆ ಸರ್. ಸಕ್ಕತ್ತಾಗಿದೆ, ಎಲ್ಲ ಬಂದು ನೋಡ್ಬೋದು ಸರ್. ಹಾ ಸರ್. ಸರ್ ಅವ್ರು ಏನ್ ಸರ್, ಅವರು ಐವತ್ತು ವರ್ಷ ಆಗಿದೆ ಅಂತ ಅನ್ಸುತ್ತಾ? ಇಪ್ಪತ್ತು ವರ್ಷ ಹುಡುಗ ಇದ್ದಂಗೆ ಇದಾರೆ ಸರ್. ಸಕ್ಕತ್ತಾಗಿದೆ ಸರ್. ಬಂದು ಎಲ್ಲ ಒಳ್ಳೆ ಕಾನ್ಸೆಪ್ಟ್, ಬಂದು ನೋಡಿ. ಎಲ್ಲೂ ಲ್ಯಾಗ್ ಅನ್ಸಲ್ಲ, ಏನು ಅನ್ಸಲ್ಲ. ಬೇರೆಯವ್ರ ಮಾತೆಲ್ಲ ಕೇಳ್ಬಿಡಿ ಸರ್. ಕಾಲ್ ಎಳಿಯೋರು ಕಾಲ್ ಎಳಿತಾನೆ ಇರ್ತಾರೆ, ತಲೆ ಹೊಡೆಯೋರು ತಲೆ ಹೊಡಿತಾನೆ ಇರ್ತಾರೆ. ಆದ್ರೆ ಇಂಥ ಮೂವಿನೆಲ್ಲ ಯಾವತ್ತೂ ಮಿಸ್ ಮಾಡ್ಕೊಬೇಡಿ, ಬನ್ನಿ ಸರ್. ನಮ್ಮ ಬಾಸ್ ಹೇಳಿರೋದು ಒಂದೇ ಮಾತು, first day first show Kannada cinema ನೋಡಿ. ಬಂದು ನೋಡಿದೆ ಸರ್, ತೃಪ್ತಿ ಆಗೋಯ್ತು sir. Next show forty five ಇದೆ, ಅದಕ್ಕೂ ಹೋಗ್ಬೇಕು ಸರ್.
ಆ ಮೂವಿ ಚೆನ್ನಾಗಿದೆ, ಆ, ನೋಡ್ಬೋದು. ಫ್ಯಾಮಿಲಿ ಬಂದೆಲ್ಲ ನೋಡ್ಬೋದು. ಚೆನ್ನಾಗಿದೆ movie. B G M and acting is very good. Songs ಎಲ್ಲ ಸಕ್ಕದಾಗಿದೆ. ಎಲ್ಲ ನಾವ್ಯಾರು ಸೀಟ್ ಮೇಲೆ ಕೂತಿರ್ಲಿಲ್ಲ, ಫುಲ್ ಎಲ್ಲ ಡಾನ್ಸ್ ಮಾಡ್ತಾ ಇದ್ವಿ. ಐಟಮ್ ಸಾಂಗ್ ಆಗಿರ್ಬೋದು, ಸ್ಟಾರ್ಟಿಂಗ್ ಇಂಟ್ರೋ ಸಾಂಗ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಸ್ವಲ್ಪ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಮ್ಯಾಕ್ಸ್ ತರಾನೇ ಫೀಲ್ ಆಗುತ್ತೆ, ಬಟ್ ಸ್ಟೋರಿ ಎಲ್ಲ ಸ್ವಲ್ಪ ಡಿಫರೆಂಟ್ ಇದೆ. ಅಂಡ್ ನಿಮಗೆ ಸ್ವಲ್ಪ ಮ್ಯಾಕ್ಸ್ ತರಾನೇ ಫೀಲ್ ಆಗುತ್ತೆ, ಬಟ್ ಮ್ಯಾಕ್ಸ್ ಗಿನ್ನ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್, ಇಂಟ್ರೋ ಅಂತೂ ಏ, ಆ, ಚೆನ್ನಾಗಿದೆ. And for the second half ಒಳ್ಳೆ ಎಲಿವೇಶನ್ ಕೊಟ್ಟು ಸೆಕೆಂಡ್ ಹಾಫ್ ಕೊಟ್ಟಿದ್ದಾರೆ. ಅಂಡ್ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಓವರ್ ಆಲ್ ಪೈಸಾ ವಸೂಲ್ ಮೂವಿ.